ಈ ಸ್ಥಳೀಯ ಸಂಸ್ಥೆ ಚುನಾವಣೆ ಸಂಬಂಧಪಟ್ಟಂಗೆ ಹೈಕೋರ್ಟ್ ರಾಜ್ಯ ಸರ್ಕಾರಕ್ಕೆ ನೋಟಿಸ್ ಕೊಟ್ಟಿದೆ.
ಕೇಳೋದಕ್ಕೆ ಕೊಟ್ಟಿದೆ. ರಾಜ್ಯ ಸರ್ಕಾರ ಸಹಿತ ಚುನಾವಣೆಯನ್ನು ಬೇಗ ಮಾಡಬೇಕು ಅನ್ನುವಂಥ ಇಂಗಿತ ವ್ಯಕ್ತ ಮಾಡಿದೆ. ಆದಷ್ಟು ಬೇಗ ಚುನಾವಣೆಯನ್ನು ಮಾಡೋದಕ್ಕೆ ಏನೇನು ಹೆಜ್ಜೆಗಳನ್ನು ಇಡಬೇಕೋ ಇಡ್ತೀವಿ.
ಸರ್, ಈ ಬಿಹಾರ ಚುನಾವಣೆ ಮತಗಳ್ಳತನ ಮತ್ತೆ ಇದಾಗಿದೆ. ನಿಮ್ಮ ಸಚಿವರೊಬ್ಬರು ಎಂಬತ್ನಾಲ್ಕು ಲಕ್ಷ ಮತಗಳ್ಳತನ ಆಗೈತಿ ಬಿಹಾರದಾಗ. ಸೋಲು ಆದ ಕೂಡಲೇ ಈ ರೀತಿ ಯಾಕೆ ಅಂತ?
ಇಲ್ಲ, ನಾನು ನನ್ನ ನನಗದು ಗೊತ್ತಿಲ್ಲ. ಆದರೆ ಬಿಹಾರ್ ಚುನಾವಣೆ ಎಲ್ಲರಿಗೂ ಅಚ್ಚರಿ ತಂದಿದೆ. ನಾವು ಜನಾಭಿಪ್ರಾಯಕ್ಕೆ ಈ ಸಂದರ್ಭದಲ್ಲಿ ಏನೂ ಹೇಳೋದಿಲ್ಲ, ಜನರ ಆ ಒಂದು ಮ್ಯಾಂಡೇಟ್ಗೆ ತಲೆಬಾಗ್ತೀವಿ. ಆದರೆ ಆತ್ಮಾವಲೋಕನ ನಾವು ಮಾಡಿಕೊಳ್ಬೇಕಾಗಿದೆ. ದೇಶವೇ ಆತ್ಮಾವಲೋಕನ ಮಾಡಿಕೊಳ್ಬೇಕಾಗಿರ್ತಕ್ಕಂಥದ್ದು, ಕೇವಲ ಒಂದು ಪಕ್ಷ ಅಲ್ಲ. ಚುನಾವಣಾ ಪರಿಣಾಮಗಳು ಮಹಾರಾಷ್ಟ್ರದಲ್ಲಿ ಏನಾಯಿತು, ಬಿಹಾರದಲ್ಲಿ ಏನಾಯಿತು, ಹೇಗಾಯಿತು, ಯಾಕಾಯಿತು, ಈ ಅನುಮಾನದ ಅಂಶಗಳು ಯಾಕೆ ಬರೋದಕ್ಕೆ ಪ್ರಾರಂಭ ಮಾಡಿದ್ವು, ಚುನಾವಣಾ ಆಯೋಗ ಯಾವ ರೀತಿ ಪಾರದರ್ಶಕವಾಗಿ ಕೆಲಸ ಮಾಡಬೇಕು ಅಥವಾ ಜನರಿಗೆ ಮನವರಿಕೆ ಆಗುವ ಹಾಗೆ ಕೆಲಸ ಮಾಡಬೇಕು, ಅದರಲ್ಲಿ ಪೂರ್ಣವಾಗಿ ವಿಫಲ ಆಗಿದೆ. ಆ ಎಲ್ಲ ದೃಷ್ಟಿಯಿಂದ ನಾವು ಅತ್ಯಂತ ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ.
ಸರ್, ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಭಾಳಷ್ಟು ಇದಾಗ್ತಾಯಿದೆ, ಯಾವಾಗ ಆಗುತ್ತೆ ಏನು?
ಸರ್, ಸಚಿವ ಸಂಪುಟ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ನಮ್ಮ ಎ I C C ಅಧ್ಯಕ್ಷರಿಗೆ ಭೇಟಿಯಾಗಿದ್ದಾರೆ. ಅವರ ಭೇಟಿ ವಿವರ ಏನೂ ಯಾರಿಗೂ ಗೊತ್ತಿಲ್ಲ. ನಾವು ಪತ್ರಿಕೆಯಲ್ಲಿ ಬಂದಿದ್ದನ್ನೇ ಓದಿದ್ದೇವೆ. ಹೈಕಮಾಂಡ್ ಏನು ನಿರ್ಣಯ ತೆಗೆದುಕೊಳ್ತದೆ ಅದೇ ಅಂತಿಮವಾಗಿರ್ತಕ್ಕಂಥ.